ಸ್ನೇಹಿತರೆ ನಮಸ್ಕಾರ. ನಾನು ಈ ದಿನ ಉತ್ತರ ಕರ್ನಾಟಕದ belagavi ಜಿಲ್ಲೆಯ ಗೋಕಾಕ್ ತಾಲೂಕಿನ ಕುಂದರಗಿ ಗ್ರಾಮದಲ್ಲಿ ನಡೆಯುತ್ತಿರುವ ಶ್ರೀ ಅಡವಿ ಸಿದ್ದೇಶ್ವರ ಮಠದ ಒಂದು ಜಾತ್ರೆ ಹಾಗೂ ಕುಂದರ ನಾಡೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಂಥ ಒಂದು ದನಗಳ ಜಾತ್ರೆಯಲ್ಲಿದ್ದೀನಿ. ಈ ಈ ವಿಡಿಯೋದಲ್ಲಿ ನಾವು ಇಲ್ಲಿ ಸೇರಿರುವ ಜೋಡಿಗಳ ಒಂದು ಮಾಹಿತಿಯನ್ನು ಕೇಳಿ ತಿಳ್ಕೊಳ್ಳೋಣ. ಬನ್ನಿ ನೋಡೋಣ ಇಲ್ಲಿ ಯಾವ ರೀತಿಯ ದರ ಇತ್ಯಾದಿ ಇದೆ ಎಂದು. ಇರಲಿ ಇರ್ಲಿ. ಎಲ್ಲಿಂದ ಬಂದ್ರಿ ಕಾಕ?
ಯಲ್ಲಾಪುರದಿಂದ.
ಯಲ್ಲಾಪುರ ರೀ.
ಹ್ಞೂ ಇದು ಸ್ಟೇಷನ್ ಮ್ಯಾಗಡೆ,
ಎಲ್ಲಿ ಬಂತ್ರ ಅದ? ಇದ ಗೋಕಾಕ್ ತಾಲೂಕ ರೀ. ಏನು ಹುಕ್ಕೇರಿ ತಾಲೂಕು ಅದ?
ಗೋಕಾಕ್ ತಾಲೂಕು.
ಹೌದ್ರಿ. ಎಷ್ಟು ಜೋಡ್ ತಂದ್ರೆ?
ಇದೊಂದೇ
ಒಂದೇ ಜೋಡ್ರಿ. ಇವು ನಿಮ್ಮ ಓನರ್ಲ?
ನಮ್ಮ
ಹಾಂ. ಬ್ಯಾಗ್ ಹೆಂಗದವ್ರಿ?
ಬಾಯಾಗ ಈಗ ಹಲ್ಲು ಮಾಡಿದ
ಹಲ್ ಮಾಡ್ಯಾವ್ರಿ. ಮಟ್ಟೆ ಕೆಲಸ ಎಲ್ಲ ಹುಡ್ಯಾರಿ?
ಎಲ್ಲ ಹೊಡಿದವ್ರು, ಎಲ್ಲ ಹೊಡಿದವ್ರು ಮೈಕಾಗ.
ಓ ರೀ. ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ?
ಒಂದು ಅರವತ್ತು ಅರವತ್ತು
ಒಂದು ಲಕ್ಷ ಅರವತ್ತು ಸಾವಿರ ಮ್ಯಾಲ ರೀ. ಹಾಂ. ಎಷ್ಟು ಬಂದ್ರೆ ಕೊಡೋರಿ?
ಒಂದು ಮೂವತ್ತ ನಲ್ವತ್ತ.
ಒಂದು ಮೂವತ್ತರ ಎಡಬಲ ಕೊಡ್ತೀರಿ.
ಹ್ಞೂ
ಹಾಂ. ಪಾಪ ನಿಂತು ನಿಂತು ಕಾಲು ನೋವು ಯಾತೈತಿ ಅವನ್ ರೀ ಎತ್ತಿಂದ ಕಾಲು ಎಬ್ಸೈತ್ರದ.
ಹ್ಞೂ
ತಮ್ಮ ಹೆಸರು ಏನಂದ್ರಿ?
ರಾಣಪ್ಪ.
ಹಾಂ ಹಾಂ.
ನಮ್ದು ಮಾಡಪ್ಪ.
ಮೊಬೈಲ್ ನಂಬರ್ ಗೊತ್ತೈತ್ರಿ?
ಹಾಂ ಐತ್ರಿ, ಹೇಳಿ.
ಹೇಳ್ರಿ ಅಣ್ಣ.
ಇಲ್ಲ ಇದು
ಹಾಂ ಹೌದು ರೀ.
ಹಾಂ
Double seven six zero two double zero seven two eight.
ಹಾಂ ಕುಂದರ್ಗಿ ಅಡೆಪಣ್ಣ ಜಾತ್ರೆ ಜ ಜಾತ್ರೆ.
ಹಾಂ, ಕುಂದರ್ಗಿ ಅವ್ರಿ. ಓ ರೀ. ಹಾಂ ಹಾಂ ಹಾಂ. ಕುಂದರ್ಗಿ ಅವ್ರವ್ರಿ.
ಹಾಂ ಯಲ್ಲಾಪುರ ಅದ ರೀ
ಮತ್ತು ಯಲ್ಲಾಪುರ ಅಂದ್ರಲ್ರಿ ಕಾಕ?
ಊರ ಯಲ್ಲಾಪುರ ಕುಂದರಿಗೆ ಇದು.
ಖರೆ. ಗಪ್ಪ ಮಠದಾಗ ಬಂದವು ನಮ್ಗೆ ಬಂದ್ವಿ.
ಇವಕ್ಕೆ ಇವರು ಒಂದು ಲಕ್ಷ ಅರವತ್ತು ಸಾವಿರ ಕಿಮ್ಮತ್ತು ಹೇಳಿ ಒಂದು ಮೂವತ್ತರ ಎಡಬಲ ಬಂದ್ರೆ ವ್ಯಾಪಾರ ಮಾಡ್ಕೋತನಂತಾರು.
ಮಾಡಪ್ಪ ಹಿಡಿಯೋದು ನಮ್ದು
ಈ ಜಾತ್ರೆ ಒಳಗೆ ಇದನ್ನು ತಂದು ಕಟ್ಟ್ಯಾರು.
ಒಂದು ಎಷ್ಟು ಹೇಳಿದ್ರ?
ಇಲ್ಲಿ ಕಾಣೋ ದೊಡ್ಡ ಮಾಪಿನ ಎತ್ತುಗಳೊಳಗೆ ಇವು ಒಂದು.
ಒಂದು ಅರವತ್ತು.
ಒಂದು ಅರವತ್ತು ಹೇಳಿದ ನೋಡ್ರಿ.
ಎಲ್ಲಿಂದ ಬಂದ್ರಣ್ಣ?
ಇವು ಕರ್ಗುಪ್ಪಿ ರೀ.
ಕರ್ಗುಪ್ಪಿ ರೀ. ಹುಕ್ಕೇರಿ ತಾಲೂಕೇನು ರೀ?
ಹ್ಞೂ ರೀ, ಹುಕ್ಕೇರಿ ತಾಲೂಕು.
ಹಾಂ ಹಾಂ. ಇದು ಎಷ್ಟು ದಿನ ಜಾತ್ರೆ?
ಇದು ಐದು ದಿವ್ಸ ರೀ.
ಐದು ದಿನ ಜಾತ್ರೆ ಏನ್ರಿ? ದನಗಳು ಐದು ದಿನ ಕೊಡತ್ತಾವ್ರಿ.
ಕೊಡ್ತಾರೆ.
ಹಾಂ ಹಾಂ. ಇವು ಬಾಯಾಗ ಹೆಂಗದವ್ರಿ?
ಇದು ಬಾಯ್ ಮಾಡೈತ್ರಿ, ಅದು ಆರಲ್ಲಿ ಐತ್ರಿ.
ಇದು ನೀವು ಹಿಡಿದಿದ್ದು ಬಾಯಿ ಮಾಡೈತೇನು ರೀ?
ಹಾಂ ರೀ, ಅದು ಆರಲ್ಲಿ ಐತ್ರಿ.
ಆದ್ರೆ ಹಾಂ ಹಾಂ. ಜೋಡಿ ಏನ ರೀ?
ಹಾಂ, ಜೋಡಿನ ರೀ.
ಮನಿಯವ್ರೇ ಏನು ಸಂತ್ಯಾಗ ತೊಗೊಂಡ್ರಿ ನೀವು?
ಈಗ ತೊಗೊಂಡು ಒಂದು ವರ್ಷ ಆತ್ರಲ್ಲ.
ಒಂದು ವರ್ಷ ಎಲ್ಲ ಮಟ್ಟೆ ಕೆಲಸ ಎಲ್ಲ ಮಾಡ್ಯಾರ.
ಹಾಂ ರೀ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಣ್ಣ?
ಇವಕ್ಕೆ ಒಂದು ಅರವತ್ತೈದು ರೀ.
ಒಂದು ಲಕ್ಷ ಅರವತ್ತು ಸಾವಿರ. ಎಷ್ಟು ಬಂದ್ರೆ ಕೊಡೋ ವಿಚಾರ ಐತ್ರಿ?
ಒಂದು ಮೂವತ್ತ ಅದು ಬಂದು ಕೊಡ್ತೇವೆ.
ಹಾಂ. ತಮ್ಮ ಹೆಸರು ರೀ?
ನಾವು ಪರಶುರಾಮ ರೀ.
ಪರಶುರಾಮ್. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ನಾನು.
Nine one zero eight two eight zero eight two eight nine four nine two.
Nine one zero eight two eight nine four nine two. ಹಾಂ, ಐದುಲ್ಲಲ್ರಿ?
ಇಲ್ಲ ಇಲ್ಲ ರೀ, ಏನು ಮಾಡೋದು?
ಇವಕ್ಕೆ ಇವರು ಒಂದು ಲಕ್ಷ ಅರವತ್ತು ಸಾವಿರ ರೇಟ್ ಹೇಳಿ ಒಂದು ಮೂವತ್ತರ ಎಡ ಬಲ ಬಂದ್ರೆ ಕೊಡ್ತೀನಂತಾರೆ ಪರಶುರಾಮ್ ಅಂತೇಳಿ. ಇಲ್ಲಿ ಅವರನ್ನು ಕರಗುಪ್ಪಿ ರೈತರು ಇವರು. ರೈತರಲ್ಲ ಅಣ್ಣ?
ಹಾಂ ರೀ, ರೈತರ.
ಹಾಂ.
ಎಲ್ಲಿಂದ ಬಂದ್ರಣ್ಣ?
ನಾವು ಇಲ್ಲಿ ಕುಂದಗಿಂದ ಬಂದವ್ರಿ.
ಕುಂದರ್ಗಿ, ಇಲ್ಲೇ ಲೋಕಲ್ ರೀ?
ಹ್ಞೂ, ಇಲ್ಲೇ ಲೋಕಲ್.
ಹಾಂ ಹಾಂ. ಇವೇನ ಗುಡ್ಡದವಾರಿ ಕೆಲಸ ಮಾಡುವನ್ರಿ?
ಹ್ಞೂ ರೀ.
ಇನ್ನೇನು ಹೈಟ್ ಆಗೋದಿಲ್ಲ ರೀ ಇವ?
ಯಾ
ಓ ರೀ,
ಅಷ್ಟೇ ಇಲ್ಲ ಅವೇನ.
ಹೈಟ್ ಆಗೋದಿಲ್ಲಲ್ರಿ?
ಹಾಂ, ಇವಾಗ ಇದು ಮಾಡಿ ಹಲ್ಲು ಹಲ್ಲಾಗಿದಾವೆ ರೀ.
ಬ್ಯಾಗ್ ಹೆಂಗದವ್ರಿ? ಓ ರೀ, ಬಾಯ್ ಮಾಡ್ಯಾವ್ರಿ.
ಈ ಹಲ್ಲ ಹಲ್ಲು ಬಾಯ್ ಮಾಡಿದಾವೆ.
ಕಿಮ್ಮತ್ತು ಏನು ಹೇಳಿರಿ?
ಇವಾಗ ತೊಂಬತ್ತೈದು ರೀ.
ತೊಂಬತ್ತೈದು ಸಾವಿರ ರೀ.
ತೊಂಬತ್ತೈದು
ಕೊಡೋದ್ರಿ?
ಕೊಡೋದು ಅರವತ್ತೈದು ರೀ.
ಅರವತ್ತೈದರ ಎಡಬಲ ಬಂದ್ರೆ ಕೊಡ್ತೀರಿ.
ಅಷ್ಟೇ.
ಮೊಬೈಲ್ ನಂಬರ್ ರೀ?
ಯಾವ್ದು ಹೇಳಿ number.
Nine three five three eight two three double.
ನೀನು ನಿಲ್ಲೋ ಮರ ಹೆಚ್ಚಿಗ.
ಎಲ್ಲಿಂದ ಬಂದ್ರಿ ಅಣ್ಣ?
ಇವು ಸಿಂಡಿದಾನ.
ಸಿಂಧಿ ಹಟ್ಟಿ ರೀ. ಯಾವ ತಾಲೂಕು ರೀ ಅದ?
ಇದು ಹುಕ್ಕೇರಿ ತಾಲೂಕು.
ಹುಕ್ಕೇರಿ ತಾಲೂಕು ರೀ. ಹಾಂ ಹಾಂ. ಇವ ಬ್ಯಾಗ್ ಹೆಂಗದವ್ರಿ?
ಎರಡಿಲ್ಲಿ ಅದಾವ ರೀ.
ಎರಡಲ್ಲ ರೀ, ಎರಡೂ ರೀ.
ಎರಡು ರೀ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು ಇವಕ್ಕೆ ರೀ ಒಂದು ಇಪ್ಪತ್ತು ರೀ.
ಒಂದು ಲಕ್ಷ ಇಪ್ಪತ್ತು ಸಾವಿರ ರೀ.
ಹಾಂ.
ಹಾಂ ಹಾಂ. ಎಷ್ಟು ಬಂದ್ರೆ ಕೊಡು ವಿಚಾರ ಐತ್ರಿ?
ಇವ್ ಒಂದು ಹಿಡ್ಕೊಂಡು ಕೊಡ್ದ್ರಲ್ಲ.
ಒಂದು ಲಕ್ಷ ಹಿಡ್ಕೊಂಡ್ರಿ.
ಹಾಂ
ಗುಡ್ಡದ ವಾರಿ ಅಲ್ಲೇನ್ರಿ ಇವ? ಗುಡ್ಡದ ವಾರಿ ಕೆಲಸ ಮಾಡು ಇಟ ಇರ್ತಾವ್ರಲ್ಲ, ಅವೇನಲ್ಲ?
ಹಾಂ ಅಲ್ಲ ಅಲ್ಲ ಇವು ನೀರ ನೀರಾವರಿ ನೀರಾವರಿ ರೀ.
ಅಲ್ಲ ಅಲ್ರಿ, ಜಾತಿ ವನ ರೀ. ಹಾಂ ಹಾಂ ಹಾಂ, ಬರೋಬ್ಬರಿ. ಫೈನಲ್ ಎಷ್ಟು ಅಂದ್ರಿ ಅಣ್ಣ?
ಇವ್ನ ಒಂದು ಐದಕ್ಕೆ ರೀ ಬಂದ್ರೆ ಕೊಡುದ್ರಿ.
ಒಂದ್ರ ಎಡ ಬಲ ಕೊಡ್ತೀನಂದ್ರಿ. ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ.
ಹೇಳಪ್ಪ.
Nine six double one two seven three six five seven. ತಮ್ಮ ಹೆಸರು ರೀ? ಆಯ್ತು. ಎಲ್ಲಿಂದ ಬಂದ್ರಣ್ಣ?
ಬಸಾಪುರದಿಂದ ರೀ.
ಬಸಾಪುರ ರೀ.
ಹಾಂ ಹಾಂ, ಹುಕ್ಕೇರಿ ತಾಲೂಕು ರೀ.
ಹುಕ್ಕೇರಿ ತಾಲೂಕಲ್ಲ? ಒಂದ ತಂದ್ರಿ?
ಏ ಇಲ್ಲ ರೀ, ಒಂದು ಇಪ್ಪತ್ತು ಇಪ್ಪತ್ತೆರಡು ಹೋರಿ ಇದಾವೆ ರೀ.
ಹೌದ್ರಿ.
ಹಾಂ,
ಏನು ವ್ಯಾಪಾರ ಆಗ್ಯಾವ್ರಿ ಈಗ?
ಈಗ ಒಂದು ಹತ್ತು ಹೋರಿ ಕೊಟ್ಟೇವಿ ರೀ.
ಹಾಂ ಹಾಂ. ಬಂದು ಎಷ್ಟು ಎರಡು ದಿನ ಆತ್ರು ಮೂರು ದಿನ ಆತು?
ಎರಡು ದಿನ ಆಯ್ತು ರೀ ಇಲ್ಲಿ ಬಂದು.
ಎರಡು ದಿನ ಆತು, ಹತ್ತುವರೆ ಕೊಟ್ರಿ.
ಹತ್ತು ಹೋರಿ ಕೊಟ್ಟೇವಿ ರೀ.
ಇದು ಎಷ್ಟು ತಿಂಗಳ ಕರ ರೀ?
ಈಗ ಒಂಬತ್ತು ತಿಂಗಳು ಕರ ರೀ.
ಒಂಬತ್ತು ತಿಂಗಳದ್ರಿ.
ಹಾಂ ರೀ.
ಕಿಮ್ಮತ್ತು ಏನು ಹೇಳ್ತೀರಿ ಇದಕ್ಕೆ?
ಇದಕ್ಕೆ ಮೂವತ್ತೈದು ಹೇಳ್ತೇವೆ ರೀ.
ಮೂವತ್ತೈದು ಸಾವಿರ ರೀ.
ಹಾಂ ರೀ.
ಕೊಡೋದ್ರಿ?
ಕೊಡೋದಿದ ಇಪ್ಪತ್ತೆಂಟು ಬಂದ್ರೆ ಕೊಡೋದು ರೀ.
ಇಪ್ಪತ್ತೆಂಟು ರೀ.
ಹಾಂ ರೀ.
ಹಾಂ ಹಾಂ. ಇಪ್ಪತ್ತಾರು ಇಪ್ಪತ್ತೆಂಟು ಒಟ್ಟು ಇಪ್ಪತ್ತೈದರ ಎಡಬಲ ಬಿಡ್ರಿ, ಒಳಗೇನಿಲ್ಲ ರೀ.
ಹಾಂ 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 ರೀ. ಹಾಂ, ಇಲ್ಲ ಇಲ್ಲ.
ಮೊಬೈಲ್ ನಂಬರ್ ರೀ?
ಡಬಲ್ ನೈನ್ ಏ nine seven four one double seven one nine two eight.
ಹಾಂ, nine seven four one double seven one nine two eight.
ಹಾಂ.
ಹಾಂ ಹಾಂ. ತಮ್ಮ ಹೆಸರು ಏನಂದ್ರಿ ಅಣ್ಣ?
ತಮ್ಮಣ್ಣ ಕೋತ್ರಿ.
ತಮ್ಮಣ್ಣ ರೀ.
ಇವ್ರ ಮಾಲಕರ ಹಸನ್ನ ಅಲ್ಲಿ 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 ನಾಯ್ಕ ನಾಯ್ಕ ರೀ.
ಯಾರು ರೀ?
ಹಸನ್ ಸಾಬ್ ಅಲ್ಲಿ ನಾಯ್ಕ ನಾಯ್ಕ ರೀ.
ಹೌದ್ರಿ, ವ್ಯಾಪಾರಸ್ಥರು.
ಅವು ವ್ಯಾಪಾರಸ್ಥರು ಇವ್ರು.
ನೀವು ಅವರು ಕೂಡಿ ಮಾಡ್ತೀರಿ.
ನಾವು ಇವರು ಕೂಡಿ ಇರ್ತೀವಿ ರೀ.
ಬರೋಬ್ಬರ ಬರೋಬ್ಬರ. ಅವು ನಿಮ್ಮ ಅಲ್ವ?
ಅವು ನಮ್ಮವನ ರೀ.
ಬರಲಿ ಅಲ್ಲೇ.
ಇವು ಹೆಂಗದವ್ರಿ? ಎಷ್ಟು ತಿಂಗಳದ್ದು ಅದಾವ ಕರ?
ಇವ ಹನ್ನೊಂದು ತಿಂಗಳು ಅದಾರ ಕರ.
ಎರಡೂ ರೀ.
ಹಾಂ, ಎರಡು ರೀ.
ಏನು ಕೊಳಗಟ್ಟೆರು?
ಇವ ಬಂಡಿ ಅಟ್ಟ ಕೊಳಗಟ್ಟಿವ್ರಿ.
ಚಕಡಿ ರೀ.
ಹಾಂ, ಚಕಡಿ ಅಟ್ ಕೊಳಗಟ್ಟಿವ್ರಿ.
ಹಾಂ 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 ಜೋಡಿ ಹೋಗ್ತಾವ್ರಿ?
ಹಾಂ, ಜೋಡಿ ಹೋಕ್ಕವ್ರಿ.
ಕಿಮ್ಮತ್ತು ಏನು ಹೇಳಿರಿ?
ಇವಕ್ಕೆ ಅರವತ್ತೈದು ಹೇಳ್ತೀವಿ ರೀ.
ಅರವತ್ತೈದು ಸಾವಿರ ರೀ.
ಹಾಂ.
ಕೊಡೋದ್ರಿ?
ಐವತ್ತೈದು ಬಂದ್ರೆ ಕೊಡ್ತೀವಿ ರೀ.
ಐವತ್ತೈದು ಬಂದ್ರೆ ಕೊಡ್ತಾರೆ.
ಹಾಂ.
ಹಾಂ ಹಾಂ ಮತ್ತೆ ಯಾವ್ದವ್ರಿ ನಿಮ್ಮ?
ಮತ್ತು ಇಲ್ಲಿ ಅದಾವ್ರಿ, ಇಲ್ಲಿ ಅದಾವ.
ನಡೀರಲ್ಲ ಅಲ್ಲಿ ಎಷ್ಟು. ಆರಾಮಿದ್ರಿ? ಹಾಂ, ಬನ್ನಿ ಬನ್ನಿ, ಒಂದೇ ಸೆಕೆಂಡ್ ರೀ. ಇವು ಎಷ್ಟು ತಿಂಗಳ ಕರ ರೀ?
ಇವು ಒಂದು ವರ್ಷದ ಅದಾವ್ರಿ ಕಲರ್.
ಒಂದು ವರ್ಷದ್ದು ರೀ.
ಹಾಂ ರೀ.
ಹಾಂ, ಇವಕ್ಕೇನು ಕೊಳಗಟ್ಟೆ ರೀ?
ಇವಕ್ಕೆ ಬಂಡಿ ಕೊಳಗಟ್ಟಿವ್ರಿ ಇವು.
ಕೊಳಗಟ್ಟೆ ರೀ.
ಹಾಂ.
ಹೊಲ್ದಾಗ ಏನು ಮಾಡಿಲ್ಲ ರೀ?
ಇಲ್ಲ.
ಹಾಂ ಹಾಂ ಅಲ್ಲಲ್ರಿ, ಹೊಲ್ದಾಗ ಏನು ಮಾಡಿಲ್ಲ.
ಇಲ್ರಿ, ಬಂಡಿ ಆಟ ಕೊಳಗಟ್ಟಿವ್ರಿ, ಮೇವು ತರೋದು ಅದ.
ಹಾಂ ಹಾಂ ಕಿಮ್ಮತ್ತು ಏನು ಹೇಳಿರಿ ಅವಕ್ಕೆ?
ಇವಕ್ಕೆ ತೊಂಬತ್ತೈದು ಹೇಳ್ತೀವಿ ರೀ.
ತೊಂಬತ್ತೈದು ಸಾವಿರ ರೀ.
ಹಾಂ.
ಹಾಂ ಹಾಂ ಕೊಡೋದ್ರಿ?
ಇವು ಎಂಬತ್ತರ ಮ್ಯಾಲೆ ಬಂದ್ರೆ ಕೊಡೋದು.
ಎಂಬತ್ತರ ಮ್ಯಾಲೆ ಬಂದ್ರೆ ಕೊಡ್ತಾರೆ.
ಹಾಂ.
ಬರೋಬ್ಬರ. ಇವ್ರಿ?
ಇವು ನಮ್ಮ ನೋಡ್ರಿ.
ನಿಲ್ರಲ್ಲ, ಆಚೆ ಕಡೆ ಆಚೆ ಕಡೆ ಅವ್ರು, ಆ ಸೈಡ್ ಅವ್ರು ನೀವು. ಇವು ಎಷ್ಟು ತಿಂಗಳ ಕರ ಅದಾವನ?
ಇವು ಒಂದು ವರ್ಷದ ಅದಾವ್ರಿ ಕರ.
ಒಂದು ವರ್ಷದ್ದು ರೀ.
ಹಾಂ.
ಹಾಂ ಹಾಂ ಇವು ಕಿಮ್ಮತ್ತು ಏನು ಹೇಳಿರಿ?
ಇವಕ್ಕೆ ಎಂಬತ್ತೈದು ರೀ.
ಕೊಡೋದ್ರಿ?
ಎಪ್ಪತ್ತೈದು ಆರು ಕೊಡೋದ್ರಿ.
ಹೌದ್ರಿ. ಅವು ನಿಮ್ಮೂರು ಹಿಂದಿನ ಎಷ್ಟು ಜೋಡ್ ತಂದ್ರಿ?
ಇವು ನಮ್ಮ ಅಣ್ಣ ರೀ.
ಒಟ್ಟ ಇಪ್ಪತ್ತು ಜೋಡ?
ಹಾಂ, ಇಪ್ಪತ್ತು ರೀ.
ಆಚೆ ಕಡೆ ಹೋಗೋಣ ಅಣ್ಣ, ಆ ಸೈಡು. ಇವು ಎಷ್ಟು ತಿಂಗಳ ಕರ ಅದಾವ್ರಿ?
ಇವು ವರ್ಷದವ ರೀ.
ಒಂದು ವರ್ಷದ್ದು ರೀ.
ಇವು ಒಂದು ವರ್ಷದ ರೀ.
ಕಿಮ್ಮತ್ತು ಏನು ಹೇಳಿರಿ?
ಇವಕ್ಕೆ ತೊಂಬತ್ತೆರಡು ಹೇಳ್ತೀವಿ ರೀ.
ಕೊಡೋದ್ರಿ?
ಎಂಬತ್ತರ ಮ್ಯಾಲೆ ಬಂದ್ರೆ ಕೊಡೋದ್ರಿ.
ಎಂಬತ್ತರ ಮುಂದೆ ಬಂದ್ರೆ ಕೊಡ್ತಾರೆ.
ಹಾಂ.
ಅವು ನಿಮ್ಮೂರು ಹಿಂದಿನ ಅಲ್ರಿ.
ಅವಲ್ರಿ.
ಮತ್ತೆ ಯಾವ್ದವ್ರಿ ನಿಮ್ಮ?
ನಮ್ಮ ಹೊಟ್ಟೆ ಐತಿ.
ಇವು ಇಷ್ಟ ರೀ.
ಇಷ್ಟ ಅದಾವ್ರಿ. ಹಾಂ ಹಾಂ
ಹಾಂ.
ಹತ್ತು ಹನ್ನೆರಡು ಕೊಟ್ಟಿದ್ದವು, ಹತ್ತು ಹನ್ನೆರಡು ಮಾರಿದವ್.
ಹೌದೇನ್ರಿ. ಇನ್ನೊಮ್ಮೆ ನಂಬರ್ ಹೇಳ್ರಿ ಅಣ್ಣ ನಿಮ್ಮದು.
ನಿನ್ನ ನಂಬರ್ ಹೇಳ.
ಬೋಲ್ ಪಾಪ ಮೇರ ನಂಬರ್ ಸೀದಾ ಬೋಲಾತೆ ಉನ್ಕೆ ತೂ ಬೋಲ್ ಸೆವೆನ್.
ಇನ್ನೊಮ್ಮೆ ಹೇಳ್ರಿ ಹೇಳ್ರಿ ಜಲ್ದಿ.
ಹಾಂ ಹಾಂ eight double six zero six four five seven five eight ರೀ.
Eight double six zero six four five seven five eight.
ಹ್ಞೂ.
ಆಯ್ತು.
ದೋಸ್ತ್ರಿ ನಮ್ಮ ನಮ್ಮ ದೋಸ್ತ್ರಿ ಹುರಿ ತಂದಾನು. ಆ ಮಾರಕ್ ಬಂದವ್ರಿ ಜಾತ್ರೆಗೆ ಬಂದು ಮೂರ್ ದಿವಸ ಆತ್ರಿ.
ಹೌದ್ರಿ? ಎಷ್ಟು ಜೋಡ್ ತಂದನ್ರಿ?
ಎರಡ್ ಜೋಡ್ರಿ, ಮೂರ್ ಜೋಡ್, ಮೂರ್ ಜೋಡ್ ಅದಾವ್ರಿ.
ಯಾ ಮೂರು ಜೋಡು ಮೂರು ಜೋಡು
ಮೂರು ಜೋಡ.
ಆ ಮೂರ್ ಜೋಡ ರೀ. ಅವ್ರ ಅವ್ರೇ ಏನ್ ಮಾತಾಡ್ತಾರ ನೋಡ್ರಿ.
ವ್ಯಾಪಾರ ಆಗ್ಯಾವ್ರ? ಹಾಂ, ವ್ಯಾಪಾರ ಆಗ್ಯಾವ್ರ?
ಇನ್ನೂ ಇಲ್ರಿ ಅಣ್ಣ, ಇನ್ನೂ ಇಲ್ರಿ.
ಇಲ್ರಿ. ಇವು ಎಷ್ಟು ತಿಂಗಳ ಕರ ಅದಾವ್ರಿ?
ಎಂಟೆಂಟು ತಿಂಗಳು ರೀ.
ಎಂಟೆಂಟು ತಿಂಗಳ.
ಹಾಂ ರೀ.
ಹಾಂ, ಆಚೆ ಕಡೆದ ಬಂಡಿಗೆ ಒಳಗಟ್ಟಿಲ್ಲ ಅವಲ್ರಿ?
ಏ ಬ ಸರ್ ತೊಡೆದು ಕೊಡ್ತಾನಲ್ಲ ಈಗ.
ಹೌದ್ರಿ. ಹಾಂ ಹಾಂ ಕಿಮ್ಮತ್ತು ಏನು ಹೇಳಿರಿ?
ಎಂಬತ್ತೈದು
ಎಂಬತ್ತೈದು ರೀ. ಕೊಡೋದ್ರಿ?
ಕೊಡಿದ್ರೆ ಎಂಬತ್ತು ಬಂದ್ರೆ ಕೊಡ್ತಾನೆ ರೀ.
ಎಂಬತ್ತು ಬಂದ್ರೆ ಕೊಡ್ತೀರಿ.
ಅಟ್ಟ ಐದು ಸಾವಿರ ಬಿಡಾರ್ರಿ ಅವ್ರು.
ಹಾಂ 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 ಮೊಬೈಲ್ ನಂಬರ್ ರೀ?
ಏಟ್ ಸೆವೆನ್
ಹಾಂ ರೀ.
ನೈನ್ ಟು ಫೋರ್ ನೈನ್ three two eight one.
ಹಾಂ ರೀ. ಹಾಂ ರೀ. ಹೌದ್ರಿ. ತಮ್ಮ ಹೆಸರು ರೀ?
Hanumanth Tarnati.
ಪುಟ್ಯ ನಿಮ್ಮವ್ರಿ?
ಅಲ್ಲಿ ತೋರಿ ಅವ್ ಇಲ್ಲೊಂದು ಐತಿ ನೋಡ್ರಿ, ಬರೀ ತಗಲೆ.
ಅಲ್ರಿ. ಹನುಮಂತ್ ಹನುಮಂತ ದರ್ನಟ್ಟಿ ಅಂದಿರಲ್ಲ?
ಹಾಂ
ಹಾಂ, ಬಂದ್ ನೋಡ್ರಿ ಸುಪುತ್ರ.
ಹಾಂ.
ದೊಡ್ಡ ಮಗ ಏನ್ರಿ? ಈಗಿಂದ ಕೆಲಸ ಐತ್ರಿ ಅವಂಗ?
ನಮ್ಮ ದೋಸ್ತನ ಮಗ ರೀ.
ಜಾಬರ್ ಬಾಲ ಹುಡುಗ, ಜಾಬರ್ ಬಾಲ.
ಹಾಂ ರೀ. ಹಳ್ಯಾನ್ ಕರ್ಕೊಂಬಂದ್ರಿ?
ಕೈ ಹಾಕಣ್ರಿ, ಅವ್ನು ಕೈ ಹಾಕಣ್ರಿ.
ಬರೋಬ್ಬರ. ಹಿಂದಡ್ ಸರಿ ಅವ್ ನಿಮ್ಮೂರ?
ಓರೆ.
ಆ ಹಿಂದಿನ ನಿಮ್ಮೂರು?
ಹಾಂ, ಇವು ನಮ್ಮೂನವ್ರಿ.
ಹಾಂ ಸರಿ, ಹಿಂದೆ ಸರಿ.
ಇವು ಹಲ್ಲು ಹಚ್ಚಿರ್ಬೇಕಲ್ಲಣ್ಣ?
ಎರಡೇ ಇಲ್ಲ ರೀ, ಎರಡೇ ಇಲ್ಲ ರೀ, ಎರಡು ಎರಡೇ ಇಲ್ಲ.
ಎರಡೂ ರೀ. ಒಂಚೂರು ಸೈಡ್ ಆಗ್ರಿ, ಅಲ್ಲೇ ಅಲ್ಲೇ. ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ ಇವಕ್ಕ?
ಒಂದು ಹತ್ತು ರೀ.
ಒಂದು ಲಕ್ಷ ಹತ್ತು ಸಾವಿರ ರೀ.
ಹತ್ತು ಕೊಡ್ದ ಒಂದು ಒಂದು ಲಕ್ಷ ಬಂದ್ರೆ ಕೊಡ್ದ್ರಿ.
ಕೊಡೋದ್ರಿ? ಒಂದು ಲಕ್ಷ ಹಿಡ್ಕೊಂಡು ಬಂದ್ರೆ ಕೊಡ್ತೀರಿ.
ಹಾಂ ರೀ.
ಹಾಂ, ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
ಅದರ್ಲ ಈಗ ಹೇಳೀನಿ ಅದರ್ಲ.
ಇದೇ ಹೇಳಿರ್ಲ ಅದ?
ಹಾಂ ಅದಾರ ಅದ.
ಹಾಂ ಹಾಂ. ಇವ ಹಳಿದೇವ್ರ ಅಂದ್ರಲ್ಲ ಅವ, ಯಾಕೋ ಈಗಿಂದ ಸೇವೆ ಮಾಡತ್ತಿ ಮಾವಂದ? ಹಾಂ, ಏನಪ್ಪ ನಿನ್ನ ಹೆಸ್ರ? ಹಾಂ, ಲತೀಕ, ರಿತಿಕ, ಗುಡ್. ಅವ ಹಿಂದೆ ಅದು ನಿಮ್ದ ರೀ?
ಇದು ಅದು ನಮ್ದೇ ರೀ ಅದು.
ನಡ್ರಿಲ್ಲ ಅಲ್ಲೇಟ ನಿಮ್ಮ ಎಲ್ಲೆಲ್ಲ ಅದಾವ ನಡ್ರಿ ಪಟ್ ಪಟ್
ಏ ಬೈಲ ಬಾಯ್, ಏ ಮೀಡಿಯಾದವ್ರು ಬಂದಾಗ ಹೊರಿ ತೋರ್ಸುನು.
ಬಂದ್ರಿ ತೊಗೊಂಡು ಹೊಂಟಾರ. ವ್ಯಾಪಾರ ಆಗತೈತಿ ಹೌದ್ರಾ? ಎಷ್ಟು ತಿಂಗಳ ಕರ ಐತ್ರಿ ಅದ? ಹೋರಿ ಆರು ತಿಂಗಳದ್ರಿ.
ಹ್ಞೂ ರೀ.
ಏ ಹೆಚ್ಚಿರ್ಬೇಕ್ರಿ ಅಣ್ಣ?
ಇದು ಹಾಂ ಮೂವತ್ತ ಒಂದಕ್ಕೆ ಮುಗ್ದೈತ್ರಿ ವ್ಯಾಪಾರ, ಮುಗ್ದೈತ್ರಿ, ಖುಲ್ಲ ಆಗೈತ್ರಿ.
ವ್ಯಾಪಾರ ಮುಗ್ದೈತ್ರಿ? ನೀವ ತೊಗೊಂಡ್ರ ಅಣ್ಣ?
ಹಾಂ, ಇದು ಖುಲ್ಲ ಆಗೈತ್ರಿ, ವ್ಯಾಪಾರ ಆಗೈತ್ರಿ.
ಹಾಂ ಹಾಂ.
ನಾನೇ ತೊಗೊಂಡನ್ರಿ.
ಯಾವೂರಿ ನಿಮ್ದು?
ಇದು ಬಸಾಪುರ.
ಬಸಾಪುರ. ಹಾಂ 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 ಹಾಂ.
ಇವು ಕೊಟ್ಟವ ರವಿ ಗುಜನಾಳ.
ಮತ್ತು ರವಿ ಗುಜನಾಳ್ ಅವ್ರ ಇವ್ರ ರೀ?
ಹಾಂ, ಅವ್ರು
ಹಾಂ ಹಾಂ. ಇದ್ರ ಜೋಡೇದ್ ಮನ್ಯಾಗ ಐತ್ರಿ?
ಮನ್ಯಾಗಿಲ್ರಿ, ಇಲ್ಲಿ ಐತ್ರಿ ನಮ್ಮ ತಾಕ.
ಐತೇನ್ರಿ?
ಹ್ಞೂ ರೀ, ಜೋಡಿ ಐತಿ, ಇಲ್ಲೇ ತಗೋರತ್ತವ್ರಿ.
ಜೋಡಿ ಹಾಕಿ ಎಷ್ಟಕ್ಕೆ ತೊಗೊಂಡನ ಅಂದ್ರಿ?
ಹ್ಞೂ ರೀ, ಮಾರ್ತೇನ. ಇದು ಮೂವತ್ತಕ್ಕೆ ರೀ.
ಮೂವತ್ತು ಸಾವಿರ ರೀ. ಹಾಂ ಹಾಂ. ಮೊಬೈಲ್ ನಂಬರ್ ಅಷ್ಟು ಹೇಳಣ್ಣ. ಅಣ್ಣ mobile number.
Phone number eight zero double eight five nine three seven five two.
ಹಾಂ ರೀ. ಹಾಂ ರೀ. ಹಾಂ ಹಾಂ ರೀ. Okay okay.
ನೋಡ್ರಿ ಇಲ್ಲಿ ಒಳಗೆ.
ಹಾಂ ಹಾಂ ಆಯ್ತು. ಯಾರೇ ಬಸಾಪುರ ಬುಡ್ಡ್ಯಾ? ಹಾಂ,
ಹಾಂ ಹೇಳ್ರಿ.
ಒಂದು ದೊಡ್ಡ ದಾವಣಿ ಅವ್ರದ್ದು ರೀ, ದೊಡ್ಡ ದಾವಣಿ ಅವ್ರದ್ದು ರೀ. ಹಾಂ ಹಾಂ ಹೌದ್ರಿ.
ಹಲೋ ರೀ.
ನಿಮ್ಮ ಎಲ್ಲೆಲ್ಲಿ ಅದಾವ ನಡ್ರಿ ಅಣ್ಣ, ಪಟ್ ಪಟ್ ನಡ್ರಿ.
ಆ ಲೈನ್ ಅದಾವ್ರಿ, ಈಗೇನು ಆತು ಹೋಗ್ರಿ ಲೈನು. ಚೋದ ಕಾಲಾಗ ಅವು ಇವಕ್ಕ ಒಂದು ಅರವತ್ತು ಹೇಳ್ತಾವ್ರಿ.
ಹಾಂ ರೀ ಸೌಕರ, ಇವು ನಿಮ್ಮವನ ರೀ?
ಹ್ಞೂ, ಇವು ನಮ್ಮನ್ನ ರೀ.
ಬ್ಯಾಗ್ ಹೆಂಗದವ್ರಿ?
ಬಾಯಾಗ ನಕಲ್ ಅರ್ಲದಾವ್ರಿ.
ಒಂದು ನಾಲ್ಕಲ್ಲಿ ಒಂದು ಆರಲ್ಲಿ ರೀ.
ಹ್ಞೂ, ನಕಲ್ ಅರ್ಲದಾವ್ರಿ.
ಮಟ್ಟೆ ಕೆಲಸ ಎಲ್ಲ ಮಾಡ್ಯಾವ್ರಿ?
ಹಾಂ, ಎಲ್ಲ ಮಾಡ್ಯಾವ್ರಿ ಎಲ್ಲ.
ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು ಒಂದು ಅರವತ್ತು ಹೇಳಿದೇವ್ರಿ.
ಒಂದು ಲಕ್ಷ ಕೊಡೋದ್ರಿ?
ಅರವತ್ತು ಸಾವಿರ ಕೊಡೋದ ಒಂದು ಮೂವತ್ತು ಕೊಡ್ತೇವ್ರಿ.
ಒಂದು ಮೂವತ್ತರ ಎಡಬಲ. ಹಾಂ ಹಾಂ.
ಎಡಬಲ.
ಮತ್ತೆ ಯಾವ್ದಾವ್ ನಡ್ರಿಲ್ಲ ಹಂಗೆ ಪಟ ಪಟ.
ಇವು ಕರ ಒಂದು ಐತ್ರಿ,
ಇದು ಒಂಟಿ ಐತೇನು ರೀ?
ಒಂಟಿ ಐತ್ರಿ ಇದು. ಇದಕ್ಕೆ ಐವತ್ತು ಸಾವಿರ ಹೇಳ್ತೇವ್ರಿ.
ಇದು ಎಷ್ಟು ತಿಂಗಳ ಕರ ರೀ?
ಇದು ವರ್ಷದ ಐತ್ರಿ.
ಒಂದು ವರ್ಷದ ರೀ.
ಹ್ಞೂ ರೀ.
ಇದ್ರ ಜೋಡಿದ್ರಿ?
ಇದ್ರ ಜೋಡಿದ ಇದೇ ಮಾರೈತ್ರಿ.
ಮಾರ್ಯಾರಿ. ಎಷ್ಟಕ್ಕೆ ರೀ?
ಇದಕ್ಕೆ ಮೂವತ್ತಾರಕ್ಕೆ ಮಾರೈತ್ರಿ ಇದ್ರ ಜೋಡಿದ್ರಿ.
ಇದ್ರ ಜೋಡಿದ್ ಮೂವತ್ತಾರಕ್ಕೆ ಕೊಟ್ರಿ.
ಹ್ಞೂ ರೀ.
ಇದನ್ನ ಎಷ್ಟಕ್ಕೆ ಬಂದ್ರೆ ಕೊಡೋರಿ?
ಇದು ನಲ್ವತ್ತು ಬಂದ್ರೆ ಕೊಡ್ತೇವ್ರಿ.
ನಲ್ವತ್ತು ರೀ. ಆಮೇಲೆ ಇವು ಹೆಂಗದವ್ರಿ ಬ್ಯಾಗ?
ಇವು ಬಾಯಾಗ ಇನ್ನೂ ಹಲಚ್ಚಿಲ್ರಿ.
ಈಚೆ ಕಡೆನ ಬರ್ರಿ ನೀವು, ಈ ಸೈಡ್ ಬರ್ರಿ.
ಹಾಂ, ಇವನ್ನ ಬಾಯಾಗ ಇನ್ನೂ ಹಲಚ್ಚಿಲ್ರಿ ಅಡು.
ಹಲ್ಲ ಹಚ್ಚಿಲ್ಲ ರೀ?
ಇನ್ನೂ ಹಲ್ಲ ಹಚ್ಚಿಲ್ಲ.
ಹಾಂ ಹಾಂ. ಎಷ್ಟು ಒಂದು ಒಂದು ವರ್ಷ ಆರು ತಿಂಗಳು ಏಳು ತಿಂಗಳು?
ಹಾಂ, ಒನ್ ವರ್ಷ ಆರು ತಿಂಗಳ ಏಳು ತಿಂಗಳು ಅದಾವ ರೀ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು ಇವಾಗ ತೊಂಬತ್ತು ಹೇಳ್ತಾನೆ ರೀ.
ಕೊಡೋದ್ರಿ?
ಕೊಡೋದು ಎಪ್ಪತ್ತೈದು ಕೊಡ್ತೇವೆ ರೀ.
ಎಪ್ಪತ್ತೈದು ರೀ.
ಹಾಂ, ಒಂಟಿ ನಮ್ದಾರ ಇದು ಶ ರಾಯಣ್ಣ ನೋಡ್ರಿ, ಸಂಗೊಳ್ಳಿ ರಾಯಣ್ಣ.
ಬರಲ್ಲ. ಇದು ಒಂಟಿ ನಿಮ್ದು ರೀ? ಸಂಗೊಳ್ಳಿ ರಾಯಣ್ಣ ರೀ?
ಹಾಂ, ಸಂಗೊಳ್ಳಿ.
ಹಾಂ ಹಾಂ.
ನೀವು ಬಂಟ ಬಂಟ್ ಬಂಟ್ ಅದಾನ್ರಿ ಭಾಳ.
ಹೌದ್ರಿ?
ಹೌದೇ ಸರಿ.
ಶರ್ತಿ ಶರ್ತೇನು ರೀ?
ಸರ್ತ್ ನೋಡ್ರಿ, ಇದು ಭಾಳ ಬಂಟ್ ಐತ್ರಿ. ಒಟ್ಟ ಇಲ್ಲಿ ನೋಡ್ರಿ ಹೆಂಗೆ ಮಾಡತೈತ್ರಿ.
ಆಯ್ತೈತ್ರಿ.
ಏ ಹಾಯ್ದಿಲ್ರಿ, ಅದು ಮುಗ್ದಂಗ ಜರ ಒಟ್ಟ ಐತ್ರಿ.
ಹಾಂ ರೀ. ಹಾಂ ಹಾಂ ಹಾಂ.
ಹಿಂಗೆ ಹಾಯ್ದು ಹಿಂಗೆ ಮಾಡ್ತೈತಿ.
ಮನಿದ್ರ ನೀವು ತೊಗೊಂಡಿದ್ರ?
ಏ ಇಲ್ಲಿ ತಗೊಂಡ್ ಬಂದೈತ್ರಿ ಇದು. ಇದು ಇದ್ರದಿಂದ ತಂದವ್ರಿ, ಇದು ಐಗಳಿ ಜಾತ್ರೆಯಿಂದ ರೀ.
ಐಗಳಿಂದ ರೀ.
ಹ್ಞೂ, ಇದು ನಲ್ವತ್ತೈದು ರೀ.
ಎಷ್ಟು ಕೊಡ್ತಾಯಿಂದ್ರಿ ಅವಾಗ? ಈ ಕಿಮ್ಮತ್ತು ರೀ?
ಕಿಮ್ಮತ್ತು ಇದಕ್ಕೆ ಅರವತ್ತೈದು ಹೇಳತ್ತೇನೆ ರೀ.
ಬಂದ್ ಮಾಡ್ರಿ ಅಣ್ಣ.
ಹ್ಞೂ ರೀ.
ಇವು ಕಿಮ್ಮತ್ತು ಏನು ಹೇಳಿರಣ್ಣ?
ಒಂದು ಐದು ರೀ.
ಒಂದು ಐದು ರೀ.
ಹ್ಞೂ ರೀ.
ಕೊಡೋದ್ರಿ?
ಕೊಡೋದ ಇವಕ್ಕೆ ತೊಂಬತ್ತಗ ಕೊಡ್ತೀವಿ ರೀ.
ಹಲ್ಲು ಹಚ್ಚಾವ್ರಿ?
ಇನ್ನೂ ಹಚ್ಚಿಲ್ರಿ ಅಲ್ಲ, ಇನ್ನೂ ಹಚ್ಚ.
ಹಚ್ಚಿಲ್ಲ ರೀ. ಈ ಪುಟ್ಯ ನಿಮ್ಮ ಏನು ರೀ?
ಹಾಂ, ನಮ್ಮ ಹುಡುಗ ರೀ ಅವು.
ನಿಮ್ಮ ಬಾಜು ನಿಂತ ನಾವು ರೀ?
ಹಾಂ ಹಾಂ, ನಮ್ಮ ಎಲ್ರಿ ಅವ್ರು ಸರ್ ತಗೋರಿ, ನಮ್ಮ ಹುಡುಗ ಸರ್ ಅಲ್ಲ.
ಅಲ್ಲಿ ಅಲ್ಲಿ ಸರ್ದಳ್ರಿ ಕ್ಯಾಂಪನ್ ಅಲ್ರಿ. ಇವು ನಿಮ್ಮವನ ರೀ?
ಹಾಂ, ಇವು ನಮ್ಮ ಹುಡುಗ.
ಇವನ ಹೆಸ್ರು ಏನು ರೀ?
ಹೆಸರು ಹೇಳಪ್ಪ.
ಸುಮಿತ್ ರೀ. ಬರ್ರಿ ಸಾವ್ಕಾರ, ಮುಂದೆ ಬರ್ರಿ. ಹಂಗೆ ಇವು ಹೆಂಗದವ್ರಿ ಬ್ಯಾಗ?
ಇವು ನಾಲ್ಕಲ್ಲಿ ಅದಾವ ರೀ.
ಎರಡೂ ರೀ.
ಹ್ಞೂ ರೀ, ಎರಡು ನಾಲ್ಕು.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ?
ಒಂದು ಇಪ್ಪತ್ತು ಒಂದು ಇಪ್ಪತ್ತು ಹೇಳತ್ತವ ರೀ.
ಒಂದು ಇಪ್ಪತ್ತು ರೀ.
ಹ್ಞೂ ರೀ.
ಫೈನಲ್ ರೇಟ್ ರೀ?
ಅವಕ್ಕೆ ಫೈನಲ್ ರೇಟ್ ಒಂದು ಆದ್ರೆ ಕೊಡ್ತೇವೆ ರೀ.
ಒಂದಾದ್ರೆ ಕೊಡ್ತೀರಿ.
ಹ್ಞೂ ರೀ.
ಹಾಂ ಹಾಂ. ಹಂಗೆ ಬರ್ರಿ ಮುಂದೆ ರೀ.
ನಿಲ್ಲಕೋ ನೀನಿಲ್ಲ ಸಾಕ.
ಏ ನೀ ಮಾತಾಡಕಣ್ಣ ನೀ.
ಏ ಹೋರ್ರಿ ಅಣ್ಣ, ಹೋರಿ ಹೋರಿ.
ಏ ಅಣ್ಣ ಅಲ್ಲ, ಅಣ್ಣ ಮಾತಾಡತಾನಲ್ಲ ಮತ್ತೆ.
ಇವು ಇವಕ್ಕೆ ರೇಟ್ ಏನು ಹೇಳಿರಿ?
ಹೇಳ್ರಿ, ಇವಕ್ಕೆ ತೊಂಬತ್ತೈದು ಹೇಳ್ತೇವೆ ರೀ. ತೊಂಬತ್ತೈದು ತೊಂಬತ್ತೈದು ರೀ.
ತೊಂಬತ್ತೈದು ರ ಕೊಡೋದ್ರಿ?
ಎಪ್ಪತ್ತೈದು ಕೊಡ್ತೀವಿ.